ಶ್ರೋತೃಗಳೇ, ನಿಮಗೆಲ್ಲ ಗೊತ್ತಿದೆ, ನಮ್ಮ ಜಿಲ್ಲೆಗಳಿಗೆ ವಿದ್ಯುತ್ ಶಕ್ತಿಯನ್ನು ಸರಬರಾಜು ಮಾಡುವಂಥದ್ದು ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ಅಥವಾ ಮೆಸ್ಕಾಂ. ಈ ಮೆಸ್ಕಾಂನ ವ್ಯಾಪ್ತಿ ಎಷ್ಟು, ಅದರಲ್ಲಿ ಏನೇನು ಕೆಲಸ ಆಗ್ತಾ ಇದೆ ಮತ್ತು ಜನರಿಗೆ ಸಹಾಯವನ್ನು ನೀಡಲಿಕ್ಕೆ ಮೆಸ್ಕಾಂ ಯಾವ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದೆ ಅನ್ನೋದನ್ನು ಇವತ್ತು ನಾವು ಕೇಳಿ ತಿಳಿಯೋಣ. ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಜೊತೆ ಇದ್ದಾರೆ ಮೆಸ್ಕಾಂನ ವ್ಯವಸ್ಥಾಪಕ ನಿರ್ದೇಶಕರಾದ ಪದ್ಮಾವತಿ ಡಿ ಅವರು. ನಮಸ್ಕಾರ ಮೇಡಮ್.
ನಮಸ್ಕಾರ
ಮೇಡಮ್, ನಮಗೆಲ್ಲ ವಿದ್ಯುತ್ ಶಕ್ತಿ ಕೊಡುವಂಥವ್ರು ನೀವು.
ಹೌದು.
ಈಗ ನಿಮ್ಮ ಅಂತ ಹೇಳಿದರೆ ಮೆಸ್ಕಾಂನ ವ್ಯಾಪ್ತಿ ಎಷ್ಟು ಮೇಡಮ್?
ಈಗ ತಾವು ಹೇಳಿದ ಹಾಗೆ ನಾವು 4 ಜಿಲ್ಲೆಗಳಿಗೆ ವಿದ್ಯುತ್ ಶಕ್ತಿಯನ್ನು ಪೂರೈಸ್ತಾ ಇದ್ದೀವಿ.
ಹ್ಞೂ
ಅವುಗಳು ಯಾವಂದರೆ ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು. ಈ 4 ಜಿಲ್ಲೆಗಳಿಗೆ ನಾವು ವಿದ್ಯುತ್ ಸರಬರಾಜು ಏರ್ಪಡಿಸ್ತಾ ಇದ್ದೀವಿ. ಇಲ್ಲಿ ಸುಮಾರು 27 ಲಕ್ಷ ಗ್ರಾಹಕರಿದ್ದಾರೆ. ಇದರಲ್ಲಿ 19 ಲಕ್ಷದಷ್ಟು ಗೃಹ ಉಪಯೋಗಿ ಗ್ರಾಹಕರಿದ್ದಾರೆ.
ಹ್ಞೂ
ಸುಮಾರು 3 ಲಕ್ಷದಷ್ಟು ವಾಣಿಜ್ಯ ಗ್ರಾಹಕರಿದ್ದಾರೆ. ಆಮೇಲೆ 0.37 ಲಕ್ಷದಷ್ಟು ಕೈಗಾರಿಕಾ ಇಂಡಸ್ಟ್ರೀಸ್ ಇದೆ. 4 ಲಕ್ಷ ಕೃಷಿ ಪಂಪ್ಸೆಟ್ಗಳಿವೆ. 0.5 ಲಕ್ಷ ಸಾರ್ವಜನಿಕ ವಾಟರ್ ಸಪ್ಲೈ ಮತ್ತು ಸ್ಟ್ರೀಟ್ ಲೈಟ್ಸ್ ಕನ್ಸ್ಯೂಮರ್ ಇದ್ದಾರೆ. ಸುಮಾರು 2600 HT ಗ್ರಾಹಕರಿದ್ದಾರೆ ನಮ್ಮ ವ್ಯಾಪ್ತಿಯಲ್ಲಿ.
ಹ್ಞೂ ಅದು ಸರಿ.
ಈ ವ್ಯಾಪ್ತಿಯಲ್ಲಿ ಇಷ್ಟು ಜನ ಗ್ರಾಹಕರಿಗೆ ನಾವು ವಿದ್ಯುತ್ ಸಪ್ಲೈಯನ್ನು ಮಾಡ್ತಾ ಇದ್ದೀವಿ.
ಇದರ ಜೊತೆ ನೀವು ರೈತರಿಗೂ ಕೂಡ ಸಪ್ಲೈ ಮಾಡ್ತೀವಿ ಸಬ್ಸಿಡಿಯಲ್ಲಿ.
ಹೌದು ಹೌದು ಹೌದು.
ಸುಮಾರು ನಿಮ್ಮಲ್ಲಿ ಎಷ್ಟು ಜನ ರೈತರ ಒಂದು ಸಂಖ್ಯೆಗಳು ಮತ್ತು ಅವರಿಗೆ ಕೊಡುವಂಥ ವಿದ್ಯುತ್ ಶಕ್ತಿ ಇದೆ?
ಎಸ್, ಸುಮಾರು 4 ಲಕ್ಷ ಕೃಷಿ ಪಂಪ್ಸೆಟ್ಗಳು ಹೊಂದಿರುವ ಈ ರೈತರಿದ್ದಾರೆ.
ಹ್ಞೂ
ಅವರಿಗೆ 10 HPವರೆಗೂ ಕರ್ನಾಟಕ ಸರ್ಕಾರವು ಫ್ರೀಯಾಗಿ ವಿದ್ಯುತ್ ಕೊಡುತ್ತೆ. ಆ ವಿದ್ಯುತ್ ನಾವು ಫ್ರೀಯಾಗಿ ಕೊಡ್ತೀವಿ. ಅದಕ್ಕಾಗಿ ನಮಗೆ ಗೌರ್ಮೆಂಟ್ ಸಬ್ಸಿಡಿ ರಿಲೀಸ್ ಮಾಡುತ್ತೆ.
ಅದು ಸಾಮಾನ್ಯವಾಗಿ ವರ್ಷ ಪೂರ್ತಿ ಅವರಿಗೆ ಈ ವಿದ್ಯುತ್ ಶಕ್ತಿ ಸಿಗ್ತಾ ಇರ್ತದೆ.
ಹೌದು ಹೌದು ಹೌದು
ಇಂಥ ಸಂದರ್ಭದಲ್ಲಿ ಬೇರೆ ಬೇರೆ ಯೋಜನೆಗಳ ಮೂಲಕ ಕೂಡ ನೀವು ಗ್ರಾಹಕರನ್ನು ತಲುಪ್ತಾ ಇದ್ದೀರಾ. ಹೊಸ ಹೊಸ ಯೋಜನೆಗಳು ಕೂಡ ಇದರ ಜೊತೆಗೆ ಸೇರಿದ್ದಾವೆ.
ಹೌದು. ಏನು 4 ಲಕ್ಷ ಕೃಷಿ ಪಂಪ್ಸೆಟ್ ಗ್ರಾಹಕರಿದ್ದಾರಲ್ಲ, ಅವರಿಗೆಲ್ಲ ನಾವು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿ ಕೊಡ್ತೀವಿ.
ಹ್ಞೂ ಹ್ಞೂ
ಈಗ ಕರ್ನಾಟಕ ಸರ್ಕಾರ ಒಂದು ಜಾರಿಗೆ ತಂದಿದೆ ಒಂದು ಕಾನೂನು, ಏನಂದರೆ ಈ ನಮ್ಮ ಸ್ಟ್ರಕ್ಚರಿಂದ 500 ಮೀಟರ್ ಒಳಗಡೆ ಇದ್ದರೆ 2009 ಈ ಸೆಪ್ಟೆಂಬರ್ 23ರ ನಂತರ ಈ ರೂಲ್ಸ್ ಅಪ್ಲೈ ಆಗುತ್ತೆ.
ಹ್ಞೂ ಹ್ಞೂ
500 ಮೀಟ್ರ್ ಒಳಗಡೆ ಇದ್ದರೆ ಆ ಕನ್ಸ್ಯೂಮರ್ ರೈತ ಸೆಲ್ಫ್ ಎಕ್ಸಿಕ್ಯೂಷನಲ್ಲಿ ಮಾಡ್ಕೋಬೇಕು, ಸ್ವತಃ ಅವನೇ ಖರ್ಚು ಹಾಕಿ ಮಾಡ್ಕೋಬೇಕು.
ಹ್ಞೂ
500 ಮೀಟರ್ ಜಾಸ್ತಿ ಹೋದರೆ ಅವರು ಸ್ಟ್ಯಾಂಡ್ ಅಲೋನ್ ಸೋಲಾರ್ಗೆ ಹೋಗಬೇಕು. ಯಾಕಂದರೆ ಅವರಿಗೆ ನಾವು ಕಂಟಿನ್ಯೂಸ್ ಪವರ್ ಸಪ್ಲೈ ಕೊಡಲಿಕ್ಕಾಗಲ್ಲ. ಅವರೇ ಇಂಡಿಪೆಂಡೆಂಟ್ ಆಗಿದ್ರೆ ಯಾವಾಗ ಬೇಕಾದರೂ ಅವರು ಸಪ್ಲೈಯನ್ನು ಯೂಸ್ ಮಾಡ್ಬೋದು.
ಹ್ಞೂ
ವೇರಿಯಸ್ ರೀಸನ್ನಿಂದ ಇಂಟ್ರಪ್ಷನ್ಸ್ ಆಗುತ್ತೆ ಸಿಸ್ಟಮಲ್ಲಿ.
ಹೌದು
ಟು ಅವಾಯ್ಡ್ ಆ ಇಂಟ್ರಪ್ಷನ್ಸ್ ಅವರು ಸೆಲ್ಫ್ ಸಫಿಷಿಯೆಂಟ್ ಆಗಲಿ ಅಂಥೇಳಿ ಸ್ವತಃ ಅವರೇ ಸೋಲಾರನ್ನು ಇನ್ಸ್ಟಾಲ್ ಮಾಡಿ ಅವ್ರ ಪಂಪ್ ಸೆಟ್ಟಿಗೆ ಯೂಸ್ ಮಾಡ್ಕೋಬೋದು.
ಮೇಡಮ್, ಈಗ ಮಳೆಗಾಲ ಅಂತ ಹೇಳುವಾಗ ಬೇರೆ ಬೇರೆ ರೀತಿಯಲ್ಲಿ ತೊಂದರೆಗಳು ಬರ್ತವೆ.
ಹೌದು
ಮುಖ್ಯವಾಗಿ ನಮ್ಮಲ್ಲಿ ಈ ವರ್ಷದ ಮಳೆಗಾಲದಲ್ಲಂತೂ ಸಿಕ್ಕಾಪಟ್ಟೆ ತೊಂದರೆಗಳು ಬಂದಿದ್ದಾವೆ. ಯಾಕಂದರೆ ಈ ವರ್ಷ ಕೆಲವು ವರ್ಷಗಳ ನಂತರ ಮಾನ್ಸೂನ್ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾರೆ.
ಹೌದು,
ಆದರೆ ಮಾನ್ಸೂನ್ ಬಂದ ಕೂಡಲೇ ವಿದ್ಯುತ್ ಶಕ್ತಿಯ ಒಂದು ತೊಂದರೆಗಳು ಬರುವುದು ಕೂಡ ಸಹಜ. ಸಾಮಾನ್ಯವಾಗಿ ಏನೇನು ತೊಂದರೆಗಳು ಅಥವಾ ಸವಾಲುಗಳು ನಿಮ್ಮನ್ನು ಕಾಡ್ತವೆ?
ನೀವು ಹೇಳಿದ ಹಾಗೆ ಪ್ರತಿ ಮಳೆಗಾಲದಲ್ಲೂ ಕೂಡ ನಾವು ತುಂಬ ಚಾಲೆಂಜಿಂಗ್ ಆಗಿ ಕೆಲಸ ಮಾಡಬೇಕಾಗುತ್ತೆ. ಈಗಾಗಲೇ ನಮಗೆ ಏನು ಸ್ಟಾಫ್ ಇದೆಯಲ್ಲ, ಶಾರ್ಟೇಜ್ ಇದೆ. ಆ ಶಾರ್ಟೇಜ್ ಇದ್ದರೂ ಕೂಡ ನಮ್ಮ ಸಿಬ್ಬಂದಿಗಳು ಸತತ ಪ್ರಯತ್ನ ಮಾಡ್ತಾರೆ ಹಗಲು ರಾತ್ರಿ.
ಹ್ಮ್
ಈ ಸಿಬ್ಬಂದಿ ಕೊರತೆ ನೀಗಿಸಲು ನಾವು ಸುಮಾರು 800 ಈ ಗ್ಯಾಂಗ್ಮ್ಯಾನ್ ಅಂತ ತೊಗೊಂಡಿದ್ದೀವಿ.
ಹ್ಮ್
ಸುಮಾರು 50ಕ್ಕಿಂತಲೂ ಹೆಚ್ಚು ವೆಹಿಕಲ್ ತೊಗೊಂಡಿದ್ದೀವಿ. ಸುಮಾರು 60 ಜನ ಟೆಲಿಫೋನ್ ಆಪರೇಟರ್ ತೊಗೊಂಡಿದ್ದೀವಿ ಈ ಕನ್ಸ್ಯೂಮರ್ ದೂರುಗಳನ್ನು ಸ್ವೀಕರಿಸೋ ಸಲುವಾಗಿ. ಈ ಮತ್ತು ನಾವು ಈ ಮಾನ್ಸೂನ್ ಪ್ರಿಪೇರ್ಡ್ನೆಸ್ ಅಂದರೆ ಟ್ರೀ ಕಟ್ಟಿಂಗ್ ಮಾಡೋದು, ವಾಲಿದ ಕಂಬಗಳನ್ನು ನೆಡೋದು, ಇವೆಲ್ಲವನ್ನು ನಾವು ಮಾಡ್ತೀವಿ. ಮಳೆಗಾಲದಲ್ಲಿ ಏನು ತೊಂದರೆ ಆಗದ ಹಾಗೆ ನಾವು ನೋಡ್ತೀವಿ. ಆದರೂ ಕೂಡ ನೀವು ಹೇಳಿದ ಹಾಗೆ ಈ ವರ್ಷ ತುಂಬ ಮಳೆ ಆಗಿರೋದ್ರಿಂದ, ಮಳೆ ಗಾಳಿ ಕಂಟಿನ್ಯೂಸ್ ಇರೋದರಿಂದ ಅಲ್ಲಲ್ಲಿ ಕಂಬಗಳು, ಟ್ರಾನ್ಸ್ಫಾರ್ಮರ್ ಫೇಲ್ಯೂರ್ ಆಗಿರೋದು, ತಂತಿ ಕಟ್ಟಾಗಿ ಬಿದ್ದಿದೆ. ಈ ತಂತಿ ಕಟ್ಟಾಗಿ ಬಿದ್ದಿರೋದ್ರಿಂದ ಯಾರೂ ನೋಡದೆ ತುಳಿದ ತಕ್ಷಣ ಅದು ಅಪಾಯ ಆಗಿ ವಿದ್ಯುತ್ ಅವಘಡ ಆಗುತ್ತೆ. ಇದೇ ರೀತಿ ಒಂದು 4 ಆಕ್ಸಿಡೆಂಟ್ಗಳು ನಮ್ಮ ಕಂಪ್ನಿಯಲ್ಲಿ ಆಗಿದೆ.
ಹ್ಮ್
ಒಂದು ಬೆಳ್ತಂಗಡಿಯಲ್ಲಿ ಆಗಿದೆ, ಇಲ್ಲೇ ಗುರುಪುರ ಕೈಕಂಬನಲ್ಲಿ ಒಂದಾಗಿದೆ, ಒಂದೆರಡು ಮಂಗಳೂರಲ್ಲಿ ಆಗಿದೆ. ಇದು ತುಂಬ ವಿಷಾದನೀಯ. ವಿದ್ಯುತ್ ತಂತಿ ಕಟ್ಟಾಗಿ ಬಿದ್ದ ತಕ್ಷಣ ಸಮೀಪದ ಮೆಸ್ಕಾಂ ಕಚೇರಿಗೆ ಅವರು ಇನ್ಫಾರ್ಮ್ ಮಾಡಬೇಕು. ನೋಡದೆ ಅವರು ತುಳಿದಿರೋದ್ರಿಂದ ಈ ವಿದ್ಯುತ್ ಅವಘಡ ಆಗಿದೆ. ನಮ್ಮವರಿಗೆ ಇನ್ಫಾರ್ಮ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ನಮ್ಮ ಲೈನ್ಮ್ಯಾನೇ ಇರ್ಬೋದು, ನಮ್ಮ ಜೆನೇ ಇರ್ಬೋದು, ಸ್ಪಾಟಿಗೆ ಹೋಗಿ ಆ್ಯಕ್ಷನ್ ತಗೋತಾರೆ. ಈ ಡೆತ್ ಆದ ಕೇಸಲ್ಲಿ ಯಾರೂ ಇನ್ಫಾರ್ಮ್ ಮಾಡಿಲ್ಲ, ವೈರ್ಗಳನ್ನು ತುಳಿದಿರೋದ್ರಿಂದ ಅವರಿಗೆ ಅಪಘಾತ ಆಗಿದೆ.
ಹ್ಮ್ ಹ್ಮ್. ಈಗ ವಿದ್ಯುತ್ ಸುರಕ್ಷತೆ ಅನ್ನುವಂಥದ್ದು ಬಹಳ ಮುಖ್ಯ.
ಎಸ್,
ನೀವು ಹೇಳಿದ್ರಲ್ಲ, ಈಗ ಮಳೆಗಾಲದಲ್ಲಿ ಅದರದ್ದು ತುಂಬ ತೊಂದರೆಗಳು ಕಂಡು ಬರ್ತವೆ. ಬರೀ ಮಳೆಗಾಲದಲ್ಲಿ ಅಂತಲ್ಲ, ಬಹುಶಃ ಕೆಲವು ಸಲ ಎಲ್ಲ ಸಂದರ್ಭದಲ್ಲೂ ಕೂಡ ಈ ವಿದ್ಯುತ್ ಸುರಕ್ಷತೆ ಅನ್ನುವಂಥದ್ದು ನಮಗೆ ಬಹಳ ಅಗತ್ಯವಾಗಿ ಬೇಕಾಗ್ತದೆ. ಸಾಮಾನ್ಯವಾಗಿ ಜನಸಾಮಾನ್ಯರು ಈ ವಿದ್ಯುತ್ ಸುರಕ್ಷತೆಯ ಬಗ್ಗೆ ಯಾವ ರೀತಿಯ ಒಂದು ಜಾಗರೂಕತೆಯನ್ನು ವಹಿಸಬೇಕು?
ತಾವು ಹೇಳಿದ ಹಾಗೆ ವಿದ್ಯುತ್ ಬಳಕೆಯಲ್ಲಿ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಬೇಕು.
ಹ್ಮ್
ಅದಲ್ಲಿ ಮಾಡಬೇಕಾದ್ದು ಮಾಡಬಾರ್ದು, ಡೂಸ್ ಆ್ಯಂಡ್ don't dos ಅಂಥೇಳಿ ಕೆಲವು ಪಾಯಿಂಟ್ಗಳಿವೆ.
ಹ್ಮ್ ಹ್ಮ್
ಅದನ್ನು ಎಲ್ಲ ಕನ್ಸ್ಯೂಮರು, ಸಾರ್ವಜನಿಕರು ಪಾಲಿಸಬೇಕು.
ಹ್ಮ್
ಅವರು ಮನೆಯಲ್ಲಿ ಏನೋ ಒಳ್ಳೆಯ ಗುಣಮಟ್ಟದ ಏನೋ ಇಕ್ವಿಪ್ಮೆಂಟ್ಗಳನ್ನು ಉಪಯೋಗಿಸ್ಕೋಬೇಕು. ELCB earth leakage circuit ಬ್ರೇಕರನ್ನು ಅಳವಡಿಸಬೇಕು. ಅದು ಓವರ್ ಕರೆಂಟ್ ಆಗಿ ಮನೆಯಲ್ಲಿ ಫ್ಲೋ ಆದಾಗ ಅದು ಟ್ರಿಪ್ ಆಗಿಬಿಡುತ್ತೆ, ಅದರಿಂದ ಅಪಘಾತ ತಡೆಬಹುದು.
ಹ್ಮ್
ಆಮೇಲೆ ಏನಾದರೂ ದುರಸ್ತಿ ಮಾಡಬೇಕಾದ್ರೆ ನುರಿತ ಎಲೆಕ್ಟ್ರಿಷಿಯನ್ ಕಡೆಯಿಂದ ಮಾಡಿಸ್ಬೇಕು. ಗೌರ್ಮೆಂಟಿಂದ ಲೈಸೆನ್ಸ್ಡ್ ಕಾಂಟ್ಯಾಕ್ಟ್ ಅವ್ರ ಕಡೆಯಿಂದ ವೈರಿಂಗ್ ಮಾಡಿಸಿರಬೇಕು. ಆಮೇಲೆ ಅರ್ಥಿಂಗ್ ಎಲ್ಲ ಮಾಡಿಸ್ಬೇಕು ಕರೆಕ್ಟಾಗಿ.
ಹ್ಮ್
ಸೋರಿಕೆಯನ್ನು ತಡೆ ಕಟ್ಟಬೇಕಾದ್ರೆ ಏನಾದರೂ ಲೀಕೇಜ್ ಇದ್ದರೆ ನಮ್ಮ ಸಮೀಪ ಮೆಸ್ಕಾಮ್ ಆಫೀಸ್ಗೆ ಇನ್ಫಾರ್ಮ್ ಮಾಡಬೇಕು.
ಎಲ್ಲಾದರೂ ತಂತಿಗಳು ಬಿದ್ದಿದ್ರೆ, ಕಂಬಗಳು ವಾಲಿದ್ರೆ ಅದನ್ನು ಕೂಡ ನಮ್ಮವರಿಗೆ ತಿಳಿಸ್ಬೇಕು.
ಹ್ಮ್
ಈ ಮಳೆಗಾಲದಲ್ಲಿ ಇದಕ್ಕಾಗಿಯೇ ನಾವು 2 ದೂರವಾಣಿಗಳನ್ನು ತಂದಿದ್ದೀವಿ.
ಹ್ಮ್
ಅವು ಈಗ ಚಾಲನೆಯಲ್ಲಿವೆ. ಒಂದು ಸ್ಥಿರವಾಣಿ 0824 ಒಂದು ಅದು ನಂಬರ, 2950953.
ಹ್ಮ್
ಇದು ಇನ್ನೊಂದು ಮೊಬೈಲ್ ನಂಬರ 8277883388.
ಹ್ಮ್.
ಇಂಥ ಅಪಾಯಕರ ಸ್ಥಿತಿ ಎಲ್ಲಾದರೂ ಕಂಡು ಬಂದಲ್ಲಿ ತಕ್ಷಣವೇ ಇವೆರಡೂ ಸಂಖ್ಯೆಗಳಿಗೆ ಫೋನ್ ಮಾಡಿ ತಿಳಿಸ್ಬೇಕು. ಇದು ಅಲ್ಲದೆ 1912 ಇದೆ, ಅಲ್ಲಿ ಕೂಡ ಅವರು ತಿಳಿಸಬಹುದಾಗಿದೆ.
ಈಗ ಸಾಮಾನ್ಯವಾಗಿ ಒಂದು ಅಪಘಾತ ಅಥವಾ ಈ ವಿದ್ಯುತ್ ಸಂಪರ್ಕ ಆಗಿ ಏನಾದರೂ ಕೂಡ ತೊಂದರೆಗೆ ಒಳಗಾಗಿದ್ದಾನೆ ಅಂತ ಆದರೆ ಆ ಸಂದರ್ಭದಲ್ಲಿ ಸಾರ್ವಜನಿಕರು ಏನು ಗಮನ ಹರಿಸಬೇಕು?
ಈ ಯಾವುದಾದ್ರೂ ತಂತಿ ಕಟ್ಟಾಗಿ ಬಿದ್ದರೆ ಅದು ಮುಟ್ಟಬಾರ್ದು. ಮನೆಯಲ್ಲೇ ಏನಾದರೂ ಆಗಿದರೆ ಮೇನ್ ಸ್ವಿಚ್ ಆಫ್ ಮಾಡಬೇಕು. ಆಮೇಲೆ ಆ ವ್ಯಕ್ತಿ ಏನಾದರೂ ಅಪಘಾತಕ್ಕೆ ಸಿಕ್ಕಾಕೊಂಡಾಗ ಅವನಿಂದ ಮುಟ್ಟಬಾರ್ದು, ದೂರ ಆಗಿರಬೇಕು. ಯಾವುದೇ ರಾಡ ಇಂಥದ್ದೆಲ್ಲ ಯೂಸ್ ಮಾಡಬಾರ್ದು. ಕಟ್ಟಿಗೆಯನ್ನು ಯೂಸ್ ಮಾಡಬೇಕು. ಆ ವೈರ್ ಅವ್ರ ಸಮೀಪ ಇದ್ದರೆ ತೆಗಿಬೇಕಂದ್ರೆ ಕಟ್ಟಿಗೆ ಇನ್ಸುಲೇಟರ್ ಅದನ್ನು ಯೂಸ್ ಮಾಡಬೇಕು. ಅವರಿಗೆ ಪ್ರಥಮ ಚಿಕಿತ್ಸೆ ನೀಡಬೇಕು. ಆಮೇಲೆ ವೈದ್ಯರಿಗೆ ಫೋನ್ ಮಾಡಬೇಕು. ಹತ್ತಿರದ ಮೆಸ್ಕಾಂ ಕಚೇರಿಗೂ ಕೂಡ ತಿಳಿಸ್ಬೇಕು. ಇವೆಲ್ಲ ಕ್ರಮಗಳನ್ನು ಅನುಸರಿಸಬೇಕಾಗುತ್ತೆ.
ಈಗ ಹತ್ತಿರದ ಮೆಸ್ಕಾಂ ಕಚೇರಿಗೆ ತಿಳಿಸ್ಬೇಕು ಅಂತೇಳಿ ನೀವು ನಂಬರ್ ಹೇಳಿದ್ರಿ, ಅದ್ರ ಜೊತೆ ನೀವು 1912 ಅಂತ ಒಂದು ಹೇಳಿದ್ರಿ.
ಹೌದು ಹೌದು.
ಈ ನಂಬರ್ ಯಾವ ಥರದ ನಂಬರ್ ಇದು?
ಈ 1912 ಅಂತ ಟೋಲ್ ಫ್ರೀ ನಂಬರ್ ಇದು 24 ಅವರ್ಸ್ ಕೆಲಸ ಮಾಡುತ್ತೆ. ಇಲ್ಲಿ 3 ಶಿಫ್ಟಲ್ಲಿ ನಮ್ಮ ಜನಗಳು ಕೆಲಸ ಮಾಡ್ತಾರೆ.
ಹ್ಮ್
3 ಶಿಫ್ಟಲ್ಲಿ ಈ ಬಂದ ಕರೆಗಳನ್ನೆಲ್ಲ ಸ್ವೀಕರಿಸ್ತಾರೆ.
ಹ್ಮ್
ಆ ಕರೆಗಳು ಯಾವ ಏರಿಯಾಗ ಕನ್ಸ್ಯೂಮರಿಂದ ಬಂತು, ಯಾವ ಏರಿಯಾದವ್ರು ಅಂಥೇಳಿ ಸಂಬಂಧಪಟ್ಟ ಜೆಇಗೆ ಆ ಕಂಪ್ಲೇಂಟನ್ನು ಟ್ರಾನ್ಸ್ಫರ್ ಮಾಡ್ತಾರೆ.
ಹ್ಮ್
ಹಾಗೆ ಕಂಪ್ಲೇಂಟ್ ಮಾಡಿರೋದು ಕನ್ಸ್ಯೂಮರ್ಗೂ ಕೂಡ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿರೋ ಡಾಕೆಟ್ ನಂಬರ್ ಹೋಗುತ್ತೆ.
ಹ್ಮ್
ಆಮೇಲೆ ನಮ್ಮ ಕನ್ಸರ್ನ್ಡ್ ಆ ಸೆಕ್ಷನ್ ಆಫೀಸರ್ ಏನು ಅಟೆಂಡ್ ಮಾಡ್ತಾರಲ್ಲ, ಆ ಇಶ್ಯೂನ ರಿಸಾಲ್ವ್ ಆದಮೇಲೆ ಸರಿಯಾಗಿದೆ ಅಂಥೇಳಿ ಮತ್ತೆ 1912 ಸೆಂಟರ್ಗೆ ಅವ್ರು ಇನ್ಫಾರ್ಮ್ ಮಾಡ್ತಾರೆ.
ಹ್ಮ್.
ಆಮೇಲೆ ನಿಮ್ಮ ಪ್ರಾಬ್ಲಮ್ ರಿಸಾಲ್ವ್ ಆಗಿದೆ ಅಂಥೇಳಿ ಅಲ್ಲಿಂದ ಕನ್ಸ್ಯೂಮರ್ಗೆ ಇನ್ಫಾರ್ಮೇಷನ್ ಹೋಗುತ್ತೆ.
ಇದು ದೂರು ಒಂದು ಸಾಲ್ವ್ ಮಾಡುವಂಥ ಒಂದು ವಿಧಾನ.
ಹೌದು ಹೌದು.
ಯಾವ್ಯಾವ ಥರದ ದೂರುಗಳನ್ನೆಲ್ಲ ಇದರಲ್ಲಿ ಕೊಡ್ಬೋದು?
ಅಲ್ಲಿ ಫ್ಯೂಸ್ ಹೋಗಿರ್ಬೋದು, ಲೋ ವೋಲ್ಟೇಜ್ ಇರ್ಬೋದು, ಮೀಟ್ರಿಗೆ ಸಂಬಂಧಪಟ್ಟದ್ದೇ ಇರ್ಬೋದು, ಈಗ ಹೇಳಿದ ಹಾಗೆ ಸೇಫ್ಟಿ ಸುರಕ್ಷತೆ ಬಗ್ಗೆನೇ ಇರ್ಬೋದು, ಟ್ರಾನ್ಸ್ಫಾರ್ಮರ್ ಫೇಲ್ಯೂರ್ ಇರ್ಬೋದು, ಈವನ್ ಥೆಫ್ಟ್ ಆಗ್ತಾಯಿದ್ರೆ ಯಾರಾದರೂ ಕಳ್ಳತನ ಮಾಡ್ತಾಯಿದ್ರು ಕೂಡ ಅವ್ರು ಇನ್ಫಾರ್ಮ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಹೇಳೋದವ್ರ ಹೆಸರು ನಾವು ಗೌಪ್ಯವಾಗಿಡ್ತೀವಿ.
ಹ್ಮ್.
ಅಪಾಯಕಾರಿ ಯಾವುದೇ ಸ್ಥಿತಿಗಳಲ್ಲೂ ಕೂಡ 1912ಗೆ ಸಂಪರ್ಕಿಸಬಹುದಾಗಿದೆ.
ಹಾಂ ಹಾಂ. ಇದು ಮುಖ್ಯವಾಗಿ ಈಗ ಫೋನ್ನ ಮೂಲಕ ಸಂಪರ್ಕಿಸುವುದಿದ್ರೆ ಆಯಿತು.
ಹೌದು
ಈಗ ಏನಾಗಿದೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಇಂಟರ್ನೆಟ್ ಇದೆ, ಅವರ ಹತ್ರ ಬೇರೆ ಬೇರೆ ರೀತಿಯಂತಹ ವ್ಯವಸ್ಥೆಗಳಿದ್ದಾವೆ. ಫೋನ್ ಅಲ್ಲದೆ ಯಾವ ರೀತಿಯಲ್ಲಿ ನಿಮಗೆ ವ್ಯವಸ್ಥೆಯಲ್ಲಿ ಸಂಪರ್ಕಿಸ್ಬೋದು?
ಹೌದು. ನಮ್ಮದು ಮೆಸ್ಕಾಮ್ ವೆಬ್ಸೈಟ್ ಇದೆ, www.mescom.karnataka.government.in ಅದು ಇದೆ.
ಹ್ಮ್
ಇಲ್ಲಿ ಕೂಡ ಅವ್ರು ಹೋಗಿ ಲಾಗಿನ್ ಮಾಡಿ ಕಂಪ್ಲೇಂಟ್ ಲಾಡ್ಜ್ ಮಾಡ್ಬೋದು. ಅದು ಅಲ್ಲದೆ ನನ್ನ ಮೆಸ್ಕಾಮ್ ಅಂಥೇಳಿ ಒಂದು ಮೊಬೈಲ್ ಆ್ಯಪ್ ಇದೆ.
ಹ್ಮ್
ಈ ಮೊಬೈಲ್ ಆ್ಯಪಲ್ಲಿ ಇವರು ಪೇಮೆಂಟು ಮಾಡ್ಬೋದು, ಆಮೇಲೆ ಕಂಪ್ಲೇಂಟು ಕೊಡ್ಬೋದು. ಮತ್ತು ನಮ್ಮಿಂದ ಇಂಟ್ರಪ್ಷನ್ ಆದಾಗ ಆವಾಗೂ ಕೂಡ ಅವ್ರಿಗೆ ಮೆಸೇಜ್ ಹೋಗುತ್ತೆ ರಿಜಿಸ್ಟರ್ಡ್ ಕನ್ಸ್ಯೂಮರ್ಗೆ, ಇಂಥ ಟೈಮಿಗೆ ಇಂಥಲ್ಲಿ ಇಂಟ್ರಪ್ಷನ್ ಆಗುತ್ತೆ ಇಷ್ಟು ಅವರ್ಸ್ ಅಂಥೇಳಿ.
ಹ್ಮ್ ಹ್ಮ್
ಮತ್ತು ಆ ಕನ್ಸ್ಯೂಮರ ಪ್ರತಿ ತಿಂಗಳು 6 ತಿಂಗಳವರೆಗೂ ಯಾವ ರೀತಿ ಬಳಕೆ ಮಾಡಿದಾರ ವಿದ್ಯುತ್ತನ್ನು, ಆ ಡೀಟೇಲ್ಸು ಕೂಡ ವಿತ್ ಗ್ರಾಫ್ ವಿತ್ ಯೂನಿಟ್ಸ್ ಅವ್ರಿಗೆ ಸಿಗುತ್ತೆ ನನ್ನ ಮೆಸ್ಕಾಮ್ ಆ್ಯಪಲ್ಲಿ.
ಹ್ಮ್
ಅಲ್ಲದೆ ವಾಟ್ಸಪ್ಪಲ್ಲಿಯೂ ವಾಟ್ಸಪ್ ನಂಬರ್ ಬಂದು 9483041912, ಇದಕ್ಕೂ ಕೂಡ ವಾಟ್ಸಪ್ ಮಾಡ್ಬೋದು ಕಂಪ್ಲೇಂಟ್. ಅದು ಅಲ್ಲದೆ ಫೇಸ್ಬುಕ್ ಇದೆ, ಟ್ವಿಟರ್ ಇದೆ. ಈಗಾಗಲೇ ನಾನು ಹೇಳೋದು ಎರಡು ವಿಶೇಷ ನಂಬರ್ಗಳು ಇದೆ.
Phone number.
ಎಸ್, ಇದಕ್ಕೆಲ್ಲ ಅವರು ಸಂಪರ್ಕ ಮಾಡ್ಬೋದು.
ಈಗ ಇದರಲ್ಲಿ ಯಾವುದರಲ್ಲಿ ಸಂಪರ್ಕ ಮಾಡಿದರೂ ಕೂಡ ನಿಮ್ಮ ವ್ಯವಸ್ಥೆ ಹೋಗುತ್ತೆ.
1912ಗೆ ಹೋಗುತ್ತೆ. ಅಲ್ಲಿಂದ ನಾವು ಸೆಂಟ್ರಲಿ ಎಲ್ಲ ನಮ್ಮ ಕನ್ಸರ್ನ್ಡ್ ಅಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡಿ ನಾವು ಅದನ್ನು ಸರಿಪಡಿಸ್ಲಿಕ್ಕೆ ಕ್ರಮ ತಗೋತೀವಿ.
ಈಗ ಮಳೆಗಾಲ, ಕಂಪ್ಲೇಂಟ್ ಹೋದ ಮೇಲೆ ಒಂದು ಸಲ ರಿಪೇರಿ ಆಗಿರುತ್ತೆ, ಮರುದಿವಸ ಯಾವುದೋ ಇನ್ನೊಂದು ಕಾರಣಕ್ಕಾಗಿ ತೊಂದರೆ ಆಗಿರುತ್ತೆ.
ಹೌದು
ಆಗ ಪುನಃ ಇದೇ ರೀತಿಯ ಪ್ರೊಸೀಜರನ್ನು ಮಾಡಬೇಕು.
ಹೌದು ಹೌದು ಹೌದು, ಇದೇ ರೀತಿ ಪ್ರೊಸೀಜರ್ ಅನುಸರಿಸಬೇಕಾಗತ್ತೆ ಅವರು.
ಜನರಿಗೆ ಬೇಕಾಗುವಂಥ ಯೋಜನೆಗಳನ್ನು ಕೂಡ ಮೆಸ್ಕಾಂ ಬೇರೆ ಬೇರೆ ರೀತಿಯಲ್ಲಿ ಕೊಡ್ತಾ ಇದೆ. ಯಾವ್ಯಾವ ರೀತಿಯಲ್ಲೆಲ್ಲ ಯೋಜನೆಗಳಿದ್ದಾವೆ ನಿಮ್ಮಲ್ಲಿ?
ಈಗ ಕರ್ನಾಟಕ ಸರ್ಕಾರದಿಂದ ಒಂದು ಗೃಹ ಜ್ಯೋತಿ ಯೋಜನೆ ಅಂಥೇಳಿ ಲಾಸ್ಟ್ ಜುಲೈ 2023ರಿಂದನೇ ಜಾರಿಗೆ ಬಂದಿದೆ. ಈಗ ನಾನು ಈಗಾಗಲೇ ತಮಗೆ ಹೇಳಿದ್ದೀನಿ, ಸುಮಾರು 19 ಲಕ್ಷ ಗೃಹ ಬಳಕೆ ಗ್ರಾಹಕರಿದ್ದಾರೆ. ಅದರಲ್ಲಿ ಸುಮಾರು 17 ಲಕ್ಷ ಇದನ್ನು ರಿಜಿಸ್ಟರ್ ಮಾಡಿಕೊಂಡು ಅದರ ಲಾಭ ಪಡ್ಕೊಂಡಿದ್ದಾರೆ. ಇದು ಒಳ್ಳೆಯ ಯೋಜನೆ. ಇದರಿಂದ ಗ್ರಾಹಕರಿಗೆ ತುಂಬ ಅನುಕೂಲ ಆಗಿದೆ. 200 ಯೂನಿಟ್ವರೆಗೂ ಅವರಿಗೂ ಫ್ರೀ ಇದೆ. 2022-23 ಸರಾಸರಿ ಏನು 200 ಯೂನಿಟ್ ಅದರ ಒಳಗಡೆ ಬಂದವರಿಗೆ ಇದು ಬೆನಿಫಿಟ್ ಸಿಗುತ್ತೆ. ಅದರ ಸರಾಸರಿ ಯೂನಿಟ್ಸ್ ಪ್ಲಸ್ 10% ಸೇರಿ ಗೌರ್ಮೆಂಟ್ ಕೊಡಲಿಕ್ಕೆ ರೂಲ್ಸ್ ಜಾರಿಗೆ ತಂದಿದೆ. ಹೀಗಾಗಿ ಅವರಿಗೆ 200 ಯೂನಿಟ್ವರೆಗೂ ಬಳಸಿದ ಗ್ರಾಹಕರಿಗೆ ಫ್ರೀಯಾಗಿ ಇದು ಉಪಯೋಗ ಮಾಡ್ಕೋಬಹುದಾಗಿದೆ ಅಂಡರ್ ಗೃಹ ಜ್ಯೋತಿ.
ಗೃಹಜ್ಯೋತಿಯಲ್ಲಿ ಸ್ವಂತ ಮನೆ ಇದ್ದವರು ಮಾತ್ರ ಅಲ್ಲದೆ ಬಾಡಿಗೆದಾರರಿಗೂ ಕೂಡ ಇದು ಕೊಡ್ತೀರಾ ಹೇಗೆ?
ಹೌದು ಹೌದು, ಬಾಡಿಗೆದಾರಿಗರಿಗೂ ಕೂಡ ಲಾಭ ಲಭ್ಯ ಇದೆ.
ಮುಖ್ಯವಾಗಿ ಈಗ ಯೋಜನೆಯಲ್ಲಿ ಕೆಲವು ಸಲ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ಹೋದ ಸಲ ಕಡಿಮೆ ಯೂಸ್ ಮಾಡ್ತಾ ಇದ್ವಿ, ಈ ಸಲ ಬೇರೆಯ ಕಾರಣ ಆಯಿತು, ಟೆನೆಂಟ್ಗಳು ಚೇಂಜ್ ಆದರು ಅಂತ ಇರ್ಬೋದು, ಅಥವಾ ನಮ್ಮ ಫ್ಯಾಮಿಲಿಯಲ್ಲಿ ಮೊದಲು ಕಡಿಮೆ ಒಬ್ಬರೇ ಇದ್ದರು, ಈಗ ಜಾಸ್ತಿ ಇದೆ. ಇಂಥ ಸಂದರ್ಭದಲ್ಲಿ ಏನಾದರೂ ಅವರಿಗೊಂಥರ ಅವಕಾಶಗಳಿದ್ದಾವ ಜಾಸ್ತಿ ಮಾಡುವಂಥದ್ದು?
ಈಗ ಬೇರೆಯವರು ಯೂಸ್ ಅನ್ನೋದಕ್ಕಿಂತಲೂ ಆ RR ಸಂಖ್ಯೆಯಲ್ಲಿ ಕರ್ನಾಟಕ ಸರ್ಕಾರದ ಸುತ್ತೋಲೆಯಂತೆ ಆ ವರ್ಷದ ಏನು ಸರಾಸರಿ ಬಳಕೆ ಇದೆಯಲ್ಲ, ಆ ಲಿಮಿಟ್ ಒಳಗಡೆ ಅವರು ಬಳಕೆ ಮಾಡಬೇಕು. ಆ ಬಳಕೆ ಟೆನೆಂಟ್ ಇದ್ರೂ ಕೂಡ ಸಿಗುತ್ತೆ, ಓನರ್ ಇದ್ರೂ ಕೂಡ ಸಿಗುತ್ತೆ. ನಾವು ಓನರ್ ಬಿಟ್ಟು ಹೋಗಿ ಟೆನೆಂಟ್ ಬಂದರೆ ಅವರಿಗೂ ಕೂಡ ಅದು ಸೌಲಭ್ಯ ಲಭ್ಯ ಇದೆ.
ಒಟ್ಟಾರೆಯಾಗಿ ಅವರು ನಿಮ್ಮ ಇದರಲ್ಲಿ ರಿಜಿಸ್ಟರ್ ಮಾಡಿರಬೇಕು.
ರಿಜಿಸ್ಟರ್ ಮಾಡಬೇಕು.
ಈಗ ಇದಲ್ಲದೆ ಈಗ ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಪುನಃ ಬಳಸಬಹುದಾದಂತಹ ಒಂದು ಶಕ್ತಿಯ ಮೂಲಗಳ ಬಗ್ಗೆ ಹೆಚ್ಚು ಹೆಚ್ಚು ಒತ್ತು ಕೊಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಸೋಲಾರ್ ಎನರ್ಜಿಯ ಬಗ್ಗೆ ಮೊದಲಿಂದಲೂ ಕೂಡ ಸಹಾಯವನ್ನು ಮಾಡ್ತಾ ಇದ್ರು. ಹೊಸ ರೀತಿಯಲ್ಲೂ ಕೂಡ ಹೊಸ ಯೋಜನೆಗಳನ್ನು ಕೂಡ ಸೋಲಾರ್ ವಿದ್ಯುತ್ ಶಕ್ತಿ ಉತ್ಪಾದನೆಗೆ ಬಂದಿದೆ.
ಹೌದು,
ಯಾವ ರೀತಿಯಲ್ಲೆಲ್ಲ ಮೆಸ್ಕಾಂ ಇದರ ವ್ಯವಸ್ಥೆ ಮಾಡ್ತದೆ?
ಎಸ್. ಕೇಂದ್ರ ಸರ್ಕಾರ PM Kusum ಅಂತ ಯೋಜನೆ ಜಾರಿಗೆ ತಂದಿದೆ. ಅದರಲ್ಲಿ ಕುಸುಮ್ ಬಿ ಅಂತ ಒಂದಿದೆ.
ಹ್ಮ್
ಅಲ್ಲಿ ರೈತರ ಜಾಲಮುಕ್ತ ಅಂದರೆ ನಮ್ಮದು ಮೆಸ್ಕಾಮ್ ಗ್ರಿಡ್ಡಿಂದ ಹೊರಗಡೆ ಹೋಗಿ ಅವರೇ ಸೋಲಾರನ್ನು ಪೆನಲನ್ನು ಇನ್ಸ್ಟಾಲ್ ಮಾಡ್ಕೊಂಡು ಸರ್ಕಾರದಿಂದ ಅನುದಾನ ಪಡ್ಕೊಂಡು ಅವರು ತಮ್ಮ ಪಂಪ್ ಸೆಟ್ಗಳಿಗೆ ವಿದ್ಯುತ್ ಶಕ್ತಿಯನ್ನು ನೀವು ಹೇಳೋದಾಗೆ ನಾನ್ ಕನ್ವೆನ್ಷನಲ್ ಎನರ್ಜಿ ಕಂಟಿನ್ಯೂಸ್ ಹೌದು ಪಡ್ಕೋಬಹುದಾಗಿದೆ. ಅದಕ್ಕಾಗಿ ಆ ರೈತರು ಏನು ಮಾಡಬೇಕು, ಸೌರ ಮಿತ್ರ ಅಂಥೇಳಿ ಒಂದು ನಮ್ಮದು CREDL, Karnataka renewable energy limited ಅಂತಿದೆ.
ಹ್ಮ್
ಅವರು ಒಂದು ವೆಬ್ಸೈಟ್ ಇದೆ. ಅಲ್ಲಿ ಈ ನಮ್ಮ ರೈತ ಹೋಗಿ ಆ ವೆಬ್ಸೈಟಿಗೆ ಪೋರ್ಟಲ್ನಲ್ಲಿ ಹೋಗಿ ರಿಜಿಸ್ಟರ್ ಮಾಡ್ಕೋಬೇಕು ಅಪ್ಲಿಕೇಶನ್ನ.
ಹ್ಮ್
ನಮ್ಮವರು ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಎಲ್ಲ ಫಿಸಿಬಲ್ ಅಂತ ಹೇಳಿದ ಮೇಲೆ ಅವರಿಗೆ ಕಮಿಷನ್ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸೆಂಟ್ರಲ್ ಗೌರ್ಮೆಂಟಿಂದ 30%, ಸ್ಟೇಟ್ ಗೌರ್ಮೆಂಟಿಂದ 50%, 20% ಈ ರೈತ ಕಟ್ಟಬೇಕು.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಅವರು ತಮಗೆ ಯಾವಾಗ ಬೇಕು ಆವಾಗ ಸೌರಶಕ್ತಿಯನ್ನು ಉಪಯೋಗಿಸ್ಕೊಂಡು IP ಸೆಟ್ಟನ್ನು ಅವರು ತಮ್ಮ ಹೊಲಗಳಿಗೆ ರೈತರು ಉಪಯೋಗಿಸ್ಕೋಬೋದಾಗಿದೆ. 22/9/2023ರ ನಂತರ ಈಗಾಗಲೇ ನಾನು ಹೇಳಿದಾಗೆ 500 ಮೀಟರ್ ನಮ್ಮ ನೆಟ್ವರ್ಕಿಂದ ದೂರ ಇದ್ದರೆ ಅವರು ಕಂಪಲ್ಸರಿ ಸೋಲಾರ್ ಪಂಪ್ ಸೆಟ್ಗೆ ಹೋಗಬೇಕು.
ಹ್ಮ್ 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 ಹಾಂ
ವಿತಿನ್ 500 ಮೀಟರ್ ಇದ್ದರೆ ಅವರೇ ಸ್ವಂತ ತಮ್ಮ ಖರ್ಚಲ್ಲಿ ನಮ್ಮ ಗ್ರಿಡ್ಡಿಂದ ತೊಗೋಬೋದು. ಆಮೇಲೆ 22/9 ಒಳಗಡೆ ಏನಿದಾರಲ್ಲ, ಈಗ ನಾನು ಹೇಳಿದ್ನಲ್ಲ 30% central government, 50% state government, ಈ ಬ್ಯಾಲೆನ್ಸ್ ಏನು 20% ಉಳಿತದಲ್ಲ, ಅದು ಈಗಾಗಲೇ ರೈತರು ಇನ್ಫ್ರಾಸ್ಟ್ರಕ್ಚರ್ ಅವ್ರ ಸಲುವಾಗಿ ಏನಾದರೂ ಕಟ್ಟಿದರೆ ಆ ಒಂದು 20,000 18,000 ಕಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಅದನ್ನು ನಾವು ಈ ಕ್ರೆಡಲ್ ಅಂತ ಹೇಳಿದ್ನಲ್ಲ ಅಲ್ಲಿ ಟ್ರಾನ್ಸ್ಫರ್ ಮಾಡಿ ಅವ್ರಿಗೆ ನಾವು ಈ ಸೋಲಾರ್ ಪಂಪ್ ಸೆಟ್ಟನ್ನು ಅಳವಡಿಸ್ತಾ ಇದ್ದೀವಿ. 10,000 ಕಟ್ಟಿದವರು.
ಕಟ್ಟಿದವರಿಗೆ.
ಹೌದು
ಆದರೆ ಇನ್ನು ಮುಂದಿನ ದಿವಸಗಳಲ್ಲಿ 500 ಮೀಟರ್ಗಿಂತ ಹೆಚ್ಚಿದ್ದರೆ ಅವರು ಸೋಲಾರ್ ಪಂಪ್ ಸೆಟ್ಟಿಗೆ ಹೋಗಬೇಕಾಗತ್ತೆ.
ಹೌದು ಹೌದು ಹೌದು.
ಹಾಂ
ಅದು ಅಲ್ಲದೆ ಇನ್ನೊಂದು ಕಂಪೋನೆಂಟ್ ಸಿ ಅಂತ ಒಂದಿದೆ.
ಹಾಂ
ಅಲ್ಲಿ ಎಲ್ಲೆಲ್ಲಿ ನಮ್ಮದು ಸ್ಟೇಷನ್ಸ್ ತಮಗೆ ಗೊತ್ತಿದೆ, ಪವರ್ ಸಪ್ಲೈಯನ್ನು ನೀಡ್ತೀವಲ್ಲ, ಆ ಸ್ಟೇಷನ್ ಸಮೀಪ ಜಾಗ ಇದ್ದಲ್ಲಿ, ಲ್ಯಾಂಡ್ ಇದ್ದಲ್ಲಿ, ಪ್ರೈವೇಟ್ ಲ್ಯಾಂಡೇ ಇರ್ಬೋದು, ಗೌರ್ಮೆಂಟ್ ಲ್ಯಾಂಡೇ ಇರ್ಬೋದು, ಅಲ್ಲಿ ಸೋಲಾರ್ ಪೆನಲನ್ನು ಹಾಕಿ ಆ ಸೋಲಾರ್ ಎನರ್ಜಿ ಜನ್ರೇಟ್ ಮಾಡಿ ನಮ್ಮ ಗ್ರಿಡ್ಡಿಗೆ ಸಪ್ಲೈ ಮಾಡಿ ನಾವು ಕಂಟಿನ್ಯೂಸ್ ಆಗಿ ಅದು ಕೂಡ ಫೀಡರ್ ಸೋಲಾರೈಸ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದು IP feeder ಇರ್ಬೋದು, ಅದರ್ ಫೀಡರು ಇರ್ಬೋದು, ಅದು ಕೂಡ ಈ ಗೌರ್ಮೆಂಟ್ ಸ್ಕೀಮಲ್ಲಿ ಇದೆ.
ಹ್ಞೂ ಕುಸುಮ್ ಸಿಯಲ್ಲಿ.
ಕುಸುಮ್ ಸಿ. ಹೌದು.
ಇದರ ಜೊತೆ ನಮ್ಮ ಮನೆಯಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡಲಿಕ್ಕೆ ಒಂದು ಹೊಸ ಯೋಜನೆಯನ್ನು ಕಳೆದ ವರ್ಷ ಸರ್ಕಾರ ತಂದಿದೆ.
ಹ್ಞೂ ಹೌದು ಹೌದು
ಈ ಯೋಜನೆ ಮೆಸ್ಕಾಂ ಮೂಲಕ ಯಾವ ರೀತಿಯಲ್ಲಿ ಜಾರಿಗೆ ಬಂದಿದೆ?
ಹೌದು. ನೀವು ಹೇಳಿದಾಗೆ ದೇಶದ 1 ಕೋಟಿ ಮನೆಗಳಿಗೆ ಮೇಲ್ಛಾವಣಿ ಸೋಲಾರ್ ಫಲಕ ಅಳವಡಿಸುವ ಮೂಲಕ ಉಚಿತ ವಿದ್ಯುತ್ ಒದಗಿಸುವುದು ಸೂರ್ಯಘರ್ ಯೋಜನೆ ಇದು ಗುರಿಯಾಗಿದೆ.
ಹ್ಞೂ
ಅದೇ ರೀತಿ ಗೃಹ ಬಳಕೆದಾರರಿಗೆ ಗ್ರೂಪ್ ಏನಿರುತ್ತಲ್ಲ ಅವರಿಗೂ ಕೂಡ ಬರುತ್ತೆ ಇದು.
ಹ್ಞೂ ಹ್ಞೂ
ಅವರು ಮನೆ ಮೇಲೆ ಈ ಸೋಲಾರನ್ನು ಪೆನಲ್ಗಳನ್ನು ಅಳವಡಿಸಿಕೊಂಡು ವಿದ್ಯುತ್ ಶಕ್ತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಹಾಗೂ ಎಕ್ಸೆಸ್ ಅವರಿಗೆ ಬಳಕೆಗೆ ಬೇಡದ ಸಮಯದಲ್ಲಿ ನಮ್ಮ ಗ್ರಿಡ್ಗೆ ಬರುತ್ತೆ.
ಹ್ಞೂ
ಇದರಿಂದ ಅವರಿಗೆ ನಾವು ದುಡ್ಡು ಅವರಿಗೆ ಕೊಡ್ತೀವಿ, ಪೇಮೆಂಟ್ ಆಗುತ್ತೆ ಮೆಸ್ಕಾಮಿಂದ.
ಹ್ಞೂ
ಈ 4 ಜಿಲ್ಲೆಗಳಂತ ಆಲ್ರೆಡಿ ಹೇಳಿದ್ನಲ್ಲ ಮೆಸ್ಕಾಮ್ನಲ್ಲಿ, ಇಲ್ಲಿವರೆಗೆ ನಮಗೆ ಸುಮಾರು 2800 ಅರ್ಜಿಗಳು ಬಂದಿವೆ.
ಹ್ಞೂ ಹ್ಞೂ
ಅದರಲ್ಲಿ ಸುಮಾರು 2300 ಅರ್ಜಿಗಳು ಫಿಜಿಬಲ್ ಆಗಿವೆ.
ಹ್ಞೂ
ಆಮೇಲೆ 373 ಆಲ್ಮೋಸ್ಟ್ ವರ್ಕ್ ಕಂಪ್ಲೀಟ್ ಆಗಿದೆ. 373 ಏನು ಕನ್ಸ್ಯೂಮರ್ ಮನೆ ಮೇಲೆ, 33 ಆಲ್ರೆಡಿ ಇನ್ಸ್ಟಾಲ್ ಆಗಿದೆ.
ಹ್ಞೂ
ಈ 33 ಮನೆಗಳ ಮೇಲೆ ಇನ್ಸ್ಟಾಲ್ ಆಗಿರೋದ್ರಿಂದ 121 ವ್ಯಾಟ್ನಷ್ಟು ಸಾಮರ್ಥ್ಯವನ್ನು ಅವ್ರು ಯೂಸ್ ಮಾಡಿಕೊಂಡು ಎಕ್ಸೆಸ್ ನಮಗೆ ಕೊಡ್ತಾ ಇದ್ದಾರೆ. ಇದಕ್ಕೆ ಸಹಾಯಧನವೂ ಇದೆ ಇಲ್ಲಿ ಕೂಡ.
ಹ್ಞೂ ಹ್ಞೂ
1 ಕಿಲೋವ್ಯಾಟ್ ಸಾಮರ್ಥ್ಯದವರೆಗೂ ಆ ಸೂರ್ಯಘರ್ ಯೋಜನೆ ಅಡಿಯಲ್ಲಿ 30,000 ಸಬ್ಸಿಡಿ ಸಿಗುತ್ತೆ, ಉಳಿದದ್ದು ಕನ್ಸ್ಯೂಮರ್ ಹಾಕಬೇಕು. 2 ಕಿಲೋವ್ಯಾಟ್ವರೆಗೆ 60,000 ಸಬ್ಸಿಡಿ ಸಿಗುತ್ತೆ, ಉಳಿದಿರೋದು ಗ್ರಾಹಕನೇ ಹಾಕೋಬೇಕು. 3 ಕಿಲೋವ್ಯಾಟ್ ಮೇಲೆ ಪಟ್ಟರೆ ಮ್ಯಾಕ್ಸಿಮಮ್ ಸಬ್ಸಿಡಿ ಬಂದು 78,000 ಲಿಮಿಟ್ ಇದೆ.
ಇದಕ್ಕೆ ಅಪ್ಲಿಕೇಶನ್ ಯಾವ ಥರ ಹಾಕೋದು?
ಇದಕ್ಕೂ ಕೂಡ pmsuryaghar.government.in ಅಂಥೇಳಿ ಒಂದು ಪೋರ್ಟಲ್ ಇದೆ, MNRE.
ಹ್ಮ್
ಆ ಪೋರ್ಟಲ್ಗೆ ಕನ್ಸ್ಯೂಮರ್ ಹೋಗಬೇಕು. ಹೋಗಿ ಅವರು ಗ್ರಾಹಕರು ತಮ್ಮ ಹೆಸರು ಎಲ್ಲ ಡೀಟೇಲ್ಸ್ ಹಾಕಿ, ಅಲ್ಲಿ ಮುಖ್ಯವಾಗಿ ಅಕೌಂಟ್ ID ಅಂತಿರುತ್ತೆ, ಮೆಸ್ಕಾಮ್ ಅಕೌಂಟ್ ID, ಅದು ಅವ್ರ ಮೊಬೈಲ್ ನಂಬರ್, ಅವ್ರ ಅಡ್ರೆಸ್ ಎಲ್ಲ ಅದರಲ್ಲಿ ಹಾಕಿ ಅವ್ರು ರಿಜಿಸ್ಟರ್ ಮಾಡ್ಕೋಬೇಕು.
ಹ್ಮ್
ರಿಜಿಸ್ಟರ್ ಮಾಡ್ಕೊಂಡ ತಕ್ಷಣ ಅದು MNRE ಪೋರ್ಟಲ್ನಿಂದ ನಮಗೆ ಬರುತ್ತೆ, ನಮ್ಮದು ಸಬ್ ಡಿವಿಷನ್ ಆಫೀಸರ್ಗೆ ಬರುತ್ತೆ. ಅವ್ರು ಹೋಗಿ ಸ್ಪಾಟ್ ನೋಡಿ ಆ ಟೆಕ್ನಿಕಲ್ ಫಿಸಿಬಲ್ ಕೆಪಾಸಿಟಿ ಇದೇನೋ ಇಲ್ಲೋ ನಮ್ಮದು ಅದು ಟೆಕ್ನಿಕಲ್ ನೆಟ್ವರ್ಕ್ ಅಂಥೇಳಿ ವೆರಿಫೈ ಮಾಡಿ ಟೆಕ್ನಿಕಲಿ ಫಿಸಿಬಲ್ ಅಂತೇಳಿ ಸರ್ಟಿಫಿಕೇಟ್ ಕೊಟ್ಟು ಅವರು ಕೂಡ ಈ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡ್ತಾರೆ, it is feasible ಅಂಥೇಳಿ.
ಹ್ಮ್ ಹ್ಮ್
ಆಮೇಲೆ ಕನ್ಸ್ಯೂಮರ್ ಕೂಡ ಅವರು ಕೂಡ ಲಾಗಿನ್ ಆಗಬೇಕಾಗುತ್ತೆ.
ಹ್ಮ್
ಆಮೇಲೆ ಅವರು ಕಂಪ್ಲೀಟ್ ಆದಮೇಲೆ ವೆಂಡರ್ಸ್ ಇದ್ದಾರೆ ಇಲ್ಲಿ ಸುಮಾರು ಮೆಸ್ಕಾಮ್ ಏರಿಯಾನಲ್ಲಿ 1000 ವೆಂಡರ್ಸ್ ಇದ್ದಾರೆ.
ಹ್ಮ್
ಈ ಸೋಲಾರ್ ಪೆನಲ್ ಇನ್ಸ್ಟಾಲ್ ಮಾಡೋ ಸಲುವಾಗಿ ಮನೆ ಮೇಲೆ ಸುಮಾರು 1000 ವೆಂಡರ್ಸ್ ಇದ್ದಾರೆ.
ಹ್ಮ್
ಫಿಸಿಬಲ್ ಎಲ್ಲ ಇದೆ ಅಂತೇಳಿ ನಾವು ಡಿಕ್ಲೇರ್ ಮಾಡಿದ್ಮೇಲೆ ಅವರು ಆ ವೆಂಡರನ್ನು ಸೆಲೆಕ್ಟ್ ಮಾಡ್ಕೋಬೇಕು.
ಹ್ಮ್
ಆ ವೆಂಡರ ನಮ್ಮ ಇಂಜಿನಿಯರ ಕನ್ಸ್ಯೂಮರ ಸ್ಪಾಟ್ ನೋಡಿ ಅವರು ಇನ್ಸ್ಟಾಲ್ ಮಾಡ್ತಾರೆ. ಇನ್ಸ್ಟಾಲ್ ಆದಮೇಲೆ ಈಗಾಗಲೇ ನಾನು ಹೇಳಿದ ಹಾಗೆ ತಮ್ಮದು ಅಕೌಂಟ್ ID ಅದೆಲ್ಲ ಡೀಟೇಲ್ಸ್ ಸಬ್ಮಿಟ್ ಮಾಡಿದಾಗ ಆ ಸಬ್ಸಿಡಿಯನ್ನು ಡೈರೆಕ್ಟಾಗಿ ಈ ಗ್ರಾಹಕರಿಗೆ ಸಿಗುತ್ತೆ,
ಅಂತ ಹೇಳಿದರೆ ಅವರಿಗೆ ಮುಖ್ಯವಾಗಿ ಅಪ್ಲೈ ಮಾಡೋದು, ಆಮೇಲೆ ನೀವು ಬಂದು ಇನ್ಸ್ಪೆಕ್ಷನ್ ಮಾಡ್ತೀರಿ, ಮತ್ತು ವೆಂಡರಿಗೆ ಅಲ್ಲಿಂದಲೇ ಅವರು ಸೆಲೆಕ್ಟ್ ಮಾಡಿ ಕೊಡಬೇಕಾಗುತ್ತೆ.
ಕೊಡಬೇಕು. ಹೌದು.
ಹ್ಮ್
ಆಮೇಲೆ ಇವರು ಏನು ನೆಟ್ ಮೀಟ್ರಿಂಗಲ್ಲಿ ಇರ್ತಾರೆ ಇವರೆಲ್ಲ.
ಹ್ಮ್
ಇವರಿಗೆ 1 ರಿಂದ 2 ಕಿಲೋ ವ್ಯಾಟ್ವರೆಗೂ ಅದಕ್ಕೂ ರೇಟ್ ಫಿಕ್ಸ್ ಆಗಿದೆ.
ಹ್ಮ್
ನಮ್ಮ ಗ್ರಿಡ್ಡಿಗೆ ಹಾಕಿದ್ದಕ್ಕೆ 1 ಯೂನಿಟ್ಗೆ ಅವರಿಗೆ 2 ರೂಪಾಯಿ 25 ಪೈಸೆ ಸಿಗುತ್ತೆ. ಆ ಕನ್ಸ್ಯೂಮರಿಂದ ಲೋಡ್ 2ರಿಂದ 3 ಕಿಲೋ ವ್ಯಾಟ್ ಇದ್ದರೆ ಅವರಿಗೆ 2 ರೂಪಾಯಿ 43 ಸಿಗುತ್ತೆ. ಮೋರ್ ದೆನ್ 3 ಕಿಲೋ ವ್ಯಾಟ್ ಇದ್ದರೆ ಅವರಿಗೆ 2 ರೂಪಾಯಿ 60 ಪೈಸೆ ಸಿಗುತ್ತೆ ಅವರಿಗೆ. ಅವರು ತಮ್ಮಗ ಬಳಕೆ ಮಾಡಿಕೊಂಡು ಎಕ್ಸೆಸ್ ಜನ್ರೇಟ್ ಆಗಿರೋದು ನಮ್ಮ ಗ್ರಿಡ್ಡಿಗೆ ಕೊಟ್ಟು ಇದನ್ನು ಅವರು ಗಳಿಸಬಹುದಾಗಿದೆ ಈ ಮೊತ್ತಗಳನ್ನು.
ಹಾಂ ಸರಿ. ಇದನ್ನು ಮನೆಯ ರೂಫ್ ಅಂತ ಹೇಳಿದ್ರಿ, ಮನೆಯಲ್ಲಿ ಶೀಟ್ ಹಾಕಿರ್ತಾರಲ್ಲ, ಅದರ ಮೇಲೆ ಆಗೋದಿಲ್ಲ.
ಹೌದು. ರೂಫಲ್ಲೇ ಈ ಶೀಟ್ಗಳು ಹಾಕಿದರೆ ಅದು ಒಳ್ಳೆ ಕ್ವಾಲಿಟಿ ಶೀಟ್ ಇದ್ದರೆ ನಮ್ಮವರು ನೋಡಿ ಅದು ರಿಯಲಿ ಅದು ಅದು ಹಾಕೋ ಪೆನಲ್ ವೇಟನ್ನು ತಡ್ಕೊಳ್ಳುತ್ತಾ ಅಂಥೇಳಿ ಟೆಸ್ಟ್ ಮಾಡಿ ಓಕೆ ಅಂತ ಹೇಳಿದ್ಮೇಲೆ ಅಲ್ಲಿ ಕೂಡ ಹಾಕೋಬೋದು ಅವರು.
ಇದರಿಂದ ಈಗ ನೀವು ಹೇಳಿದರೆ ಒಂದು 300 ಜನರಷ್ಟು ಇಲ್ಲಿ ಮೆಸ್ಕಾಮ್ನ ವ್ಯಾಪ್ತಿಯಲ್ಲಿ ಈಗಾಗಲೇ ಮಾಡಿದ್ದಾರೆ ಅಂತ.
ಹೌದು ಹೌದು,
ಮುಂದಿನ ದಿನಗಳಲ್ಲಿ ಹೆಚ್ಚಾಗ್ಬೋದು ಅಂತ ನಿಮ್ಗೆ ಅನ್ನಿಸ್ತದ?
ಹೆಚ್ಚಾಗುತ್ತೆ.
ಹ್ಞೂ
ಅದು ಅಲ್ಲದೆ ಈ ರೀತಿ ಸೋಲಾರ್ ರೂಫ್ ಟಾಪ್ ತೊಗೊಂಡು ನಮ್ಮ ನೆಟ್ ಮೀಟ್ರಿಂಗ್ ಹಾಕ್ಕೊಂಡು ನಮ್ಮ ಗ್ರಿಡ್ಡಲ್ಲಿ ಇದ್ದವರು ಅದು 25 ವರ್ಷದವರೆಗೂ ಆ ಬೆನಿಫಿಟನ್ನು ಎಂಜಾಯ್ ಮಾಡ್ಕೋತಾರೆ.
ಹಾಂ, ಇದು ಮುಖ್ಯವಾಗಿರುವಂತಹ ಯೋಜನೆಗಳ ಬಗ್ಗೆ ನೀವು ಹೇಳಿದ್ರಿ. ಆದರೆ ತುಂಬ ಸಲ ಏನಾಗ್ತದೆ ಅಂತ ಹೇಳಿದ್ರೆ ಮೆಸ್ಕಾಂನಲ್ಲಿ ತುಂಬ ಕಂಪ್ಲೇಂಟ್ಗಳನ್ನು ಕೊಡಬೇಕಾಗಿರ್ತದೆ, ಕಂಪ್ಲೇಂಟ್ಗಳು ಬರುವಂಥದ್ದಿರ್ತದೆ. ಇದರ ಬಗ್ಗೆ ಒಂದು ಪರಿಹಾರ ಕಂಡುಕೊಳ್ಳಿಕ್ಕೆ ನೀವು ಯಾವ ರೀತಿಯ ವಿಧಾನವನ್ನು ಅನುಸರಿಸ್ತೀರಿ?
ಈಗ ತಾವು ಹೇಳಿದ ಹಾಗೆ ಮಾನ್ಯ KERC ಅಂತ ಹೇಳಿದ ಕರ್ನಾಟಕ ಎಲೆಕ್ಟ್ರಿಸಿಟಿ ರೆಗ್ಯುಲೇಟರಿ ಕಮಿಷನ್ ಅಂತಿದೆ, ಈ ಟ್ಯಾರಿಫನ್ನು ಫಿಕ್ಸ್ ಮಾಡುತ್ತೆ. ಅವರು ನಮಗೆ ಜನಸಂಪರ್ಕ ಸಭೆಗಳನ್ನು ನಡೆಸಬೇಕಂಥೇಳಿ ನಮಗೆ ಸ್ಟ್ಯಾಂಡರ್ಡ್ ಆಫ್ ಪರ್ಫಾರ್ಮೆನ್ಸ್ ರೂಲ್ಸ್ ಮಾಡಿದ್ದಾರೆ, ನಮಗೆ ಡೈರೆಕ್ಟಿವ್ಸ್.
ಹ್ಮ್
ಅದರಂತೆ ಉಪವಿಭಾಗ ಮಟ್ಟದಲ್ಲಿ, ಈ ತಾಲೂಕಾ ಅಂತ ಹೇಳ್ಬೋದು ನೀವು, ರೆವೆನ್ಯೂ ತಾಲೂಕಾ, ಆ ಮಟ್ಟದಲ್ಲಿ 3 ತಿಂಗಳಿಗೆ ಒಂದ್ಸಲ ಜನಸಂಪರ್ಕ ಸಭೆ ನಮ್ಮ ಆಫೀಸರ್ಸ್ಗಳು ಅರೇಂಜ್ ಮಾಡ್ತಾರೆ.
ಹ್ಮ್
ಅಲ್ಲಿ ಜನರು ಸೇರಿ ತಮ್ಮ ಅಹವಾಲುಗಳನ್ನು ಸಲ್ಲಿಸ್ಬೋದು. ಅಲ್ಲಿ ಅವರ ಪರಿಹಾರಗಳನ್ನು ಸಿಗುತ್ತೆ. ಮುಖಾಮುಖಿಯಾಗಿ ಗ್ರಾಹಕರು ತಮ್ಮ ವಿಚಾರಗಳನ್ನು ವಿನಿಮಯ ಮಾಡ್ಕೋಬೋದು.
ಹ್ಮ್
ಈ ಸಭೆಗೆ ರೆವೆನ್ಯೂ ಡಿಸ್ಟಿಕ್ದು ನಾವೇನು ಸರ್ಕಲ್ ಅಂತ ಹೇಳ್ತೀವಿ, ಅದರದ್ದು ಹೆಡ್ ಅಧೀಕ್ಷಕ ಇಂಜಿನಿಯರ್ ಅದು ಚೇರ್ಮನ್ ಆಗಿರ್ತಾರೆ.
ಹ್ಮ್
ಈ ಜನಸಂಪರ್ಕ ನಡೆಸಬೇಕಾದ್ರೆ ಒಂದು ವಾರ ಮುಂಚೆನೇ ಅವರು ಪೇಪರಲ್ಲಿ ನೋಟಿಫಿಕೇಶನ್ ಕೊಡ್ತಾರೆ, ಇಂಥ ದಿವಸದಲ್ಲಿ ಇಂಥ ಕಡೆ ಜನಸಂಪರ್ಕ ಸಭೆ ಇದೆ ಅಂಥೇಳಿ. ಅಲ್ಲಿ ಹೋಗಿ ಅವರು ಕುಂದುಕೊರತೆಗಳನ್ನು ಹೇಳಿ ಬಗೆಹರಿಸ್ಕೋಬೋದು.
ಹ್ಮ್
ಇದು ಅಲ್ಲದೆ ಬೇರೆ ವಿಷಯಗಳಲ್ಲಿ ಅವರಿಗೆ ತುಂಬ ತೊಂದರೆ ಇದ್ದರೆ, ಬಿಲ್ಲಿನ ವಿಷಯನೇ ಇರ್ಬೋದು, ಯಾವುದೇ ಲೈನ್ ಮಾಡಿರಲಿಕ್ಕಿಲ್ಲ, ತುಂಬ ಸಮಯ ತೊಗೊಂಡಿದ್ದು, ಇಂಥದ್ದೇನಾದರೂ ಅಸಮಾಧಾನ ಗ್ರಾಹಕರಿಗಿದ್ದರೆ ಇನ್ನೊಂದು ಗ್ರಾಹಕರ ಕುಂದುಕೊರತೆ ನಿವಾರಣಾ ವೇದಿಕೆ ಅಂತಿದೆ.
ಹ್ಮ್ ಹ್ಮ್
ಅದು ಕೂಡ ಮಾನ್ಯ KERC ಆಯೋಗದ ಪ್ರಕಾರ ನಾವು ರಚನೆ ಮಾಡಿದ್ದೀವಿ. ಅಲ್ಲಿ ಕೂಡ ನಮ್ಮ ಅಧೀಕ್ಷಕ ಇಂಜಿನಿಯರು ಚೇರ್ಮನ್ ಇರ್ತಾರೆ, ಇನ್ನೊಬ್ಬರು ಹೊರಗಡೆಯವರು ಒಬ್ಬರು ನಾಮಿನೇಟ್ ಆಗಿರ್ತಾರೆ. ಇವರಿಬ್ಬರ ಸಮ್ಮುಖದಲ್ಲಿ ಆ ಗ್ರಾಹಕರ ಅಹವಾಲನ್ನು ಏನು ಪರಿಶೀಲಿಸಿ ನಾವು ಕ್ರಮ ಕೈಗೊಳ್ಳುತ್ತೇವೆ.
ಅಂತ ಹೇಳಿದ್ರೆ ಇಲ್ಲಿ ಕಂಪ್ಲೇಂಟ್ ನೀವು ಮಾಡಿದರೆ ಕುಂದುಕೊರತೆ ನಿವಾರಣಾ ವೇದಿಕೆಯಲ್ಲಿ ನೀವು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ತಾರೆ.
ಹೌದು ಹೌದು ಹೌದು.
ಒಟ್ಟಾರೆಯಾಗಿ ಹೇಳಬೇಕಿದ್ರೆ ಈಗ ಗ್ರಾಹಕರು ಮೆಸ್ಕಾಂನ ಜೊತೆ ಯಾವುದಾದ್ರೂ ರೀತಿಯಲ್ಲಿ ವ್ಯವಹಾರವನ್ನು ಮಾಡಬೇಕಿದ್ರೆ ಅಥವಾ ತಮ್ಮ ತೊಂದರೆಗಳಿದ್ದರೆ, ಏನಾದರೂ ಕೂಡ ಅವರಿಗೆ ಸಮಸ್ಯೆಗಳಿದ್ದರೆ ಯಾವ ರೀತಿಯಲ್ಲಿ ಪರಿಹಾರವನ್ನು ಕಂಡುಕೊಳ್ಬೋದು?
ಈಗ ಈ ಮಳೆಗಾಲಕ್ಕಾಗಿ ಈಗಾಗಲೇ ನಾನು ಹೇಳಿದ ಹಾಗೆ ನಮ್ಮದು ಕಡಿಮೆ ಸ್ಟಾಫ್ ಇರೋದ್ರ ಜೊತೆನೂ ಕೂಡ ನಾವು ಗ್ಯಾಂಗ್ಮ್ಯಾನ್ಗಳು ತೊಗೊಂಡಿದ್ದೀವಿ, ವೆಹಿಕಲ್ಸ್ ಬೇಕಾಗಿರೋ ಮೊಬೈಲ್ ಸಂಖ್ಯೆಗಳು ಎಲ್ಲ ರೀತಿಯಿಂದ ಪ್ರಿಪೇರ್ ಆಗಿದ್ದೀವಿ ನಾವು.
ಹ್ಮ್
Preparedness for monsoon to face challenges ಅಂಥೇಳಿ.
hmm ಹ್ಮ್
ಈ ನಮ್ಮವರು ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಪೇಪರಲ್ಲಿ, ಸೋಷಿಯಲ್ ಮೀಡಿಯಾನಲ್ಲಿ ಬಂದಿದೆ, ತಾವೆಲ್ಲ ನೋಡಿರಬೇಕು. ತುಂಬ ಮಳೆ ಸುರಿತಾ ಇದೆ, ಅಲ್ಲಿ ನಮ್ಮ ಲೈನ್ಮ್ಯಾನ್ಗಳು ಯೋಧರಂತೆ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಎಲ್ಲದಕ್ಕೂ ಈ ವಿದ್ಯುತ್ ಶಕ್ತಿ ಮೂಲಭೂತ. ಹೀಗಾಗಿ ವಿದ್ಯುತ್ ಶಕ್ತಿ ಇಲ್ಲದೆ ನಮ್ಮದು ಕೈಕಾಲು ಆಡೋದೇ ಇಲ್ಲ, ಆ ರೀತಿ ನಾವಿದ್ದೀವಿ. ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಲೈನ್ಮನ್ಗಳು ಎಲ್ಲ ರೀತಿಯಿಂದ ಅವರಿಗೆ ನಾವೇನು ಸೇಫ್ಟಿ ಕೊಟ್ಟಿದ್ದೀವಿ, ಇಕ್ವಿಪ್ಮೆಂಟ್ಸ್ ಅದನ್ನೆಲ್ಲ ಯೂಸ್ ಮಾಡಿ ಮಳೆ ಬರ್ತಾ ಇದ್ದರೂ ಕೂಡ ಆ ಮಳೆಯಲ್ಲಿ ಅವ್ರು ಅಟೆಂಡ್ ಮಾಡಿ ಪವರ್ ಸಪ್ಲೈಯನ್ನು ರಿಸ್ಟೋರ್ ಮಾಡ್ತಾರೆ. ಅದು ಅಲ್ಲದೆ ಒಂದು ಶಿವಮೊಗ್ಗ ಸೈಡ್ ನೋಡಿದ್ದೀರಿ, ಅದು ಕೂಡ ನದಿಯಲ್ಲಿ ಒಂದು ಕಂಬ ವಾಲಿ ವೈರ್ ಕಟ್ಟಾಗಿ ಅಲ್ಲಿ ಸಪ್ಲೈ ಇರಲಿಲ್ಲ 3 ದಿವಸದಿಂದ. ಆ ಲೈನ್ಮ್ಯಾನ್ ಆ ನೀರಿನಲ್ಲಿ ಈಜಿ ಹೋಗಿ ಕೂಡ ಪವರ್ ಸಪ್ಲೈ ಅರೇಂಜ್ ಮಾಡಿದ್ದಾನೆ. ಇಂಥ ಸಿಚುವೇಶನ್ಗಳೆಲ್ಲ ಫೇಸ್ ಮಾಡಿ ನಾವು ಈ ಮಳೆಗಾಲದಲ್ಲಿ ಚಾಲೆಂಜ್ ಆಗಿ ತಗೊಂಡು ನಾವು ಕನ್ಸ್ಯೂಮರಿಗೆ ಪವರ್ ಸಪ್ಲೈಯನ್ನು ರಿಸ್ಟೋರ್ ಮಾಡ್ತೀವಿ. ಮಳೆ ಮತ್ತು ಗಾಳಿಯಿಂದ ವೈರುಗಳು ತುಂಡಾಗಿ ಬೀಳುತ್ತಾ ಇದೆ, ಅದಕ್ಕಾಗಿ ಕೂಡ ನಾವು ಆ್ಯಕ್ಷನ್ ತಗೋತಾ ಇದ್ದೀವಿ ಆ ವೈರನ್ನು ಚೇಂಜ್ ಮಾಡಲಿಕ್ಕೆ.
ಗ್ರಾಹಕರು ಎಲ್ಲ ರೀತಿಯಿಂದ ನಮಗೆ ಸಹಕಾರ ಕೊಡಬೇಕಾಗಿ ನಾನು ಕೇಳ್ಕೊತೀನಿ. ಮೆಸ್ಕಾಂ ಜೊತೆ ಅವರು ಕೈ ಜೋಡಿಸ್ಬೇಕು. ಏನಾದರೂ ವೈರ್ ಕಟ್ಟಾಗಿ ಬಿದ್ದಲ್ಲಿ ನಮಗೆ ಇನ್ಫಾರ್ಮ್ ಮಾಡಬೇಕು. ಮರಗಳನ್ನು ಕಟ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಕೂಡ ಸಹಕಾರ ನೀಡಬೇಕು. ಎಲ್ಲದರಲ್ಲೂ ಸಾರ್ವಜನಿಕರ ಸ್ಪಂದನೆ ಮತ್ತು ಸಹಕಾರ ಬೇಕೇ ಬೇಕಾಗುತ್ತೆ ನಮಗೆ ಈ ಸಂದರ್ಭದಲ್ಲಿ.
ಒಳ್ಳೆಯದು ಮೇಡಮ್. ಮುಖ್ಯವಾಗಿ ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿಯ ಒಂದು ವ್ಯಾಪ್ತಿ ಮತ್ತು ಈ ದಿನಗಳಲ್ಲಿ ಬರುವಂತಹ ತೊಂದರೆಗಳು ಗ್ರಾಹಕರಿಗೆ ಮತ್ತು ಮಳೆಗಾಲದಲ್ಲಿ ಬರುವಂತಹ ತೊಂದರೆಗಳು ಯಾವ ರೀತಿಯಲ್ಲಿ ತಾವು ಸ್ಪಂದಿಸ್ತಾ ಇದ್ದೀರಿ ಅನ್ನೋದರ ಮಾಹಿತಿಯನ್ನು ನೀಡಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಿಮಗೆ ಧನ್ಯವಾದಗಳು ಮೇಡಮ್. ನಮಸ್ಕಾರ.
ನಮಸ್ತೆ. ನಮಸ್ತೆ.